ನಾಯಕ್ ಅಂತ. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನೀವು ಅವ್ರ ಜೊತೆಗೆ ಪ್ರೀತಿಲಿ ಬೀಳ್ತೀರಾ ಕೂಡ, ಅವರ ಕ್ಯಾರೆಕ್ಟರ್ ಹಂಗಿದೆ. ಹಾಗೆ ಇನ್ನೊಂದು ಪಾತ್ರ Fawaz Ashraf, of course all the way from Kerala. So ಅಲ್ಲಿಗೂ ಬೆಂಗಳೂರಿಗೆ ಏನ್ ನಂಟು ಅಂತ ಅದು ಸಿನಿಮಾದಲ್ಲಿ ನಾವು ಹೇಳಿದೀವಿ. ಸೊ ಈ ಸಿನಿಮಾದ ಟೆಕ್ನಿಷಿಯನ್ಸ್ಗಳ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಫಸ್ಟ್ DOP ನನ್ನ ಫ್ರೆಂಡ್ ಕೂಡ ಅಬಿನ್ ರಾಜೇಶ್ ಇಲ್ಲೇ ಇದ್ದಾರೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಾನು ಇವಾಗ ಹೇಳಲ್ಲ, ನೀವು ಸಿನಿಮಾ ನೋಡಿದಾಗ ಅಥವಾ ಟ್ರೈಲರ್ ನೋಡಿದಾಗ ನೀವು ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು. ಅಂಡ್ ಇದರ ಮತ್ತೊಬ್ಬ ಟೆಕ್ನಿಷಿಯನ್ ಆರ್ ಹರಿ, ನೀವು ಇವಾಗಲೇ ನೋಡಿದಿರಿ. ಹೆಂಗಿತ್ತು ಸಾಂಗ್ಸ್ ಎಲ್ಲ? Thank you, thank you. ಹಾಗೆ ಇದರ ಮತ್ತೊಬ್ಬ ಇನ್ನೊಬ್ರು ಮುಖ್ಯ ಟೆಕ್ನಿಷಿಯನ್ ಕೂಡ ಅವರು ನಮ್ಮ CK Kumar ಅವರು. ಎಡಿಟ್ ಪ್ಲಸ್ ಡಬ್ಬಿಂಗ್ ಇಂಜಿನಿಯರ್ ಕೂಡ ಅವರೇ ಮಾಡಿದ್ದಾರೆ. ಸೊ ಅಫ್ಕೋರ್ಸ್ ಅವರು ಇಲ್ಲೇ ನಮ್ಮ ಜೊತೆಗಿದ್ದಾರೆ. ಹಾಗೆ ಈ ಸಿನಿಮಾದ ಆರ್ಟ್ ಡೈರೆಕ್ಟರ್, ಪ್ರೊಡಕ್ಷನ್ ಡಿಸೈನ್ ಮಾಡಿದ್ದು ರಾಘು ಮೈಸೂರು ಅಂತ. ಅವರು ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತವರು, ಅವರು ಕೂಡ ನಮಗೆ ಸ್ನೇಹಿತರು, ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾಗೆ. ಹಾಗೆ ಇಲ್ಲೇ ರಂಜನಾ ಅಂತಿದ್ದಾರೆ, ನಮ್ಮ ಫ್ರೆಂಡ್ ಕೂಡ ಅವರು. ಅವ್ರದ್ದೇ ಆದ ಒಂದು ಕ್ಲಾಸ್ ಇದೆ, ಡ್ಯಾನ್ಸ್ ಕ್ಲಾಸು. ಸೊ ಅವರು ಕೂಡ ಈ ಸಿನಿಮಾಗೆ ಪ್ರೀತಿಯಿಂದ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಪ್ಲೀಸ್. ಹಾಗೆ ಹೋಪ್ಫುಲಿ ಎಲ್ಲ ಹೇಳಿದ್ದೀನಿ ಅನ್ಕೊತೀನಿ. ಲಿರಿಕ್ಸ್ಗೆ ಬಂದಾಗ ನಮ್ಮ ಸ್ನೇಹಿತರಾದ ನಾಗಾರ್ಜುನ್ ಶರ್ಮಾ ಅವರು. ಸೊ ಲಿರಿಕ್ಸ್ನ ಯಾರಾದ್ರೂ ಗಮನ ಇಟ್ಟು ಕೇಳಿದ್ರೆ ಅದ್ರಲ್ಲಿ ತುಂಬಾ ಅರ್ಥ ಇದೆ. ಪ್ರತಿಯೊಂದು ಸಾಂಗ್ನ ಅವರು ಡಿಫ್ರೆಂಟ್ ಆಗಿ ಬರ್ದಿದ್ದಾರೆ. ಒಂದು ಸಿನಿಮಾದಲ್ಲಿ ಒಬ್ರು ಕಂಪ್ಲೀಟ್ ಆಗಿ ಬರೆಯೋದು ತುಂಬಾ ಕಷ್ಟ. ಆದ್ರೆ ಅವರು ಯಾಕೆಂತಂದ್ರೆ ಒಂದ್ ಸಾಂಗ್ ಅಲ್ಲಿ ಬರೆದು ಅದು ಇನ್ನೊಂದು ಸಾಂಗಿಗೆ ಕನೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ತುಂಬಾ ಕೇರ್ಫುಲ್ ಆಗಿ ಅದನ್ನ ಅವರು ಡೀಲ್ ಮಾಡಿದ್ದಾರೆ ಇಲ್ಲಿ. Thank you Nagarjun Sharma. ಹಾಗೆ ಒಂದು ವಂಡರ್ಫುಲ್ ಕಪಲ್ಸ್ ನ ನೀವು ನೋಡಿದ್ರಿ ಮೇಕಿಂಗ್ ವಿಡಿಯೋದಲ್ಲಿ. ಲವ್ಲಿ ಅವರು ಕರ್ನಾಟಕದ ತುಂಬಾ ಪ್ರಖ್ಯಾತ ರ್ಯಾಪರ್ ಕೂಡ ಅವರು. ಅವರಿಗೆ ನಿಮ್ ಕಡೆಯಿಂದ ಪ್ರೀತಿ ಒಂದು ಚಪ್ಪಾಳೆ. ಅವರ and MC Biju. So and ಹಾಗೆ ಈ ಸಾಂಗ್ಸ್ ಅಲ್ಲಿ ವಿಜಯ್ ಯೇಸುದಾಸ್ ಮತ್ತೆ ನಮ್ಮ ಪ್ರೀತಿಯ ನಮ್ಮ ಕರ್ನಾಟಕದಲ್ಲಿ ಕೂಡ ಒಳ್ಳೆಯ ಹೆಸರು ಮಾಡಿರುವಂತಹ ಜೆಸ್ಸಿ ಗಿಫ್ಟ್ ಅವರು ಕೂಡ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ರು, ತುಂಬಾ ಪ್ರೀತಿಯಿಂದ ಹಾಡಿದ್ದಾರೆ. ಸೊ ಅವ್ರನ್ನ ಕೂಡ ನಾನು ಈ ಕ್ಷಣದಲ್ಲಿ ನೆನೆಸ್ಕೋತೀನಿ. ಸೊ ಫಸ್ಟ್ಗೆ ನಾನು ನಾಗಾರ್ಜುನ್ ಶರ್ಮಾ ಅವ್ರನ್ನ ಇನ್ವೈಟ್ ಮಾಡ್ತೀನಿ ವೇದಿಕೆಗೆ. ಅವರು ಈ ಸಿನಿಮಾದಲ್ಲಿ ಎಷ್ಟು ಮುಖ್ಯವಾಗಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ, ಅವ್ರು ಮಾತಾಡ್ತಾರೆ. ಸೊ ಅವ್ರು ಬರೆದಿರುವಂತ 5 song.
You know yourself. And then a year ago or 9 months ago, he called me and says, right, we have this project. I thought it was bullshit. And anyway, so he says, come to Bangalore. I was going, okay. And I was wondering why they wanted me to sing the Kannada language. And I liked their answer. Their answer was, we wanted a different tone. I was going, wow, these guys are interested in art. So today is the first time I saw all the songs. If these songs get into the right hands and open the right doors, these songs will catch fire. These performances by the artists is fantastic. That's as good as music you'll see around the world. So I really want to give the team a big congratulations, because this movie was made with love, so I wish us all the best.
Thank you so much and please.
Well, I was a sense of freedom because there wasn't that kind of pressure from you guys. And if I had a feeling that kind of pressure, I would have gone home. So there was a flexibility knowing that I could experiment. And yeah, there was a few moments because we're in studio, it's studio time. I was a little bit, holy fuck, what am I doing here? And, but we had a great day, eh? I'm sure all the other musicians had the same experience. But that day, I felt high. I felt magically high. So that's a few more lines than you wanted, but that's me. You know, you gave me the microphone. You're not getting it back. <laughs>
Thank you so much. ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ತಮಾಷೆ ಕೂಡ ಆಗಿತ್ತು, ಬಟ್ ಇದೆ ಅದನ್ನ ಖುದ್ದಾಗಿ ಅವರೇ ಬರೆದಿದ್ದಾರೆ, ಅದಕ್ಕೋಸ್ಕರ ಒಂದು ಚಪ್ಪಾಳೆ ಪ್ಲೀಸ್. ಹಾಗೆ ಇವಾಗೆಲ್ಲ ಸಿಂಗರ್ಸ್ ಬಗ್ಗೆ ಮಾತಾಡಿದ್ವಿ. ದಿಯಾ ಹೆಗ್ಡೆ ಕೂಡ ಇವತ್ತು ಇರ್ಬೇಕಾಗಿತ್ತು, ಅವರು ಕೇರಳದಲ್ಲಿ ಅವರಿಗೆ ಕೆಲಸ ಇರೋದ್ರಿಂದ ಅಲ್ಲಿ ಹೋಗಿದ್ದಾರೆ, ಇಲ್ಲಾಂದ್ರೆ ಇನ್ನ ತುಂಬಾ ಚೆನ್ನಾಗಿರ್ತಿತ್ತು. ಹಾಗೆ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಆರ್ ಹರಿ ಅವರೀಗ ಮಾತಾಡ್ಬೇಕು please.
Hi, I'm R. Hari. Hashtag Paru Parvati. That's our movie. That's the thing. All other things everybody said actually.
But ಯಾ, ಅವ್ರಿಗೆ ಮಾತಾಡ್ಬೇಕು, ಕನ್ನಡದಲ್ಲಿ ಮಾತಾಡ್ಬೇಕು ಅಂತ ಅವ್ರಿಗೆ ತುಂಬಾ ಇಷ್ಟ. ಈಗ ಕನ್ನಡ ಕಲಿತಾ ಇದ್ದಾರೆ ಅವರು. ಸೊ ಅವರು ಲಿರಿಕ್ಸ್ ಕೂಡ ಬರ್ದಿದ್ದಾರೆ. ಅದು ಒಂದು ಸಾಂಗ್ ಇದೆ, ಇದರಲ್ಲಿ 5 ಲ್ಯಾಂಗ್ವೇಜ್ ಕೂಡ ಬರುತ್ತೆ, ಮಲ್ಟಿ ಲ್ಯಾಂಗ್ವೇಜ್ ಕೂಡ. ಸೊ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ, ಇದು 2 ವರ್ಷ ನಾನು ಅವ್ರ ಜೊತೆ ಡಿಸ್ಕಷನ್ ಮಾಡಿದ್ದೀನಿ, ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತೆ ಸಾಂಗ್ಗಳ ಮ್ಯೂಸಿಕ್ ಮಾಡೋ ಟೈಮಲ್ಲಿ. ಸೊ ಸ್ಕ್ರಿಪ್ಟ್ನ 17 ಸಲ ಓದಿದ್ದಾರೆ. ಪ್ರತಿ ಸಲ ಓದುವಾಗ ಅವರಿಗೆ ಒಂದೊಂದು ಒಂದೊಂದು ಪಾಯಿಂಟ್ಸ್ಗಳನ್ನ ಬರ್ತಾ ಇದ್ರು. ಸೊ 17 ಸಲ ಓದಿದಾಗ ಅವರಿಗೆ ಪ್ರತಿ ಟೈಮ್ ಬೇರೆ ಬೇರೆ ಮ್ಯೂಸಿಕ್ಗಳನ್ನ ಅವ್ರು ಮಾಡೋಕ್ಕೆ ಟ್ರೈ ಮಾಡಿದ್ರು. ಬಟ್ ನಮ್ಮ ಮ್ಯೂಸಿಕಲ್ಲಿ ಅವರ, can you explain that reggae style?
Yeah, actually he gave me the permission to do whatever I want, because according to the script, according to their acting, <laughs> actually I done that. And it's all about freedom. You know that this movie is about travel and adventure, and it's all about relationship also. It's very important in the storyline. And he gave me the idea and how they are traveling, where they are traveling, and what is the emotional traveling of their character. Everything he explained. So according to that, we try to combine different genres, like reggae we added, Western we added, Indian we added, South Indian we added, the North Indian, and almost every genres we added, because it's important to showcase what all are the things, because the script is like that. It's very, very big. <laughs> It's very complicated, because he's very good in relationship. He's very good in script writing. He's very good artist. I don't know how to explain all these things. <laughs> And he's very visionary. Our director is very visionary. That's a very unique thing. Very visionary, very visionary. And my producer, he's a philanthropist actually. He's also a <laughs> very good human being. And my next pillar was Abin Rajesh, DOP. He's a kind of a machine. Like in a yogi in a machine what? Machine box or something. I don't know. <laughs> He's like a yogi, but if he put his heart into something, he will do magic, he will do something. That also I can't explain. <laughs> These are the pillars. They gave me permission, so I done something. I tried maximum, please. I hope everybody will like our song. And my singers, they are the Avengers here. So <laughs> thank you, thank you so much. Anyway.
ನಾನು ಪೂನಂ ಸರ್ನಾಯ್ಕ್. ನಾನು ಇನ್ನು ಕನ್ನಡ ಕಲಿತಾ ಇದ್ದೀನಿ. ಇದು ನನ್ನ ಫಸ್ಟ್ ಸೌತ್ ಇಂಡಿಯನ್ ಮೂವಿ. ತುಂಬ ಖುಷಿ ಇದು ನನ್ನ ಡೆಬ್ಯೂ ಕನ್ನಡ ಮೂವಿ. ಕನ್ನಡ ಮೂವಿ ಮುಖಾಂತರ ಆಗ್ತಿರೋದಿ, ವಾಟ್ ಬರ್ತಿರೋದಿ.
<laughs> ನೀವೆಲ್ಲ ನೋಡಿ ಇಷ್ಟಪಡ್ತೀರಾ ಅನ್ಕೋತೀನಿ. ಸಿನಿಮಾ ನೋಡಿ ಪ್ರೋತ್ಸಾಹಿನಿ. અને ನಿಮ್ಮ music songs of our #ParuParvati will talk about. From the age of 6, 6, 60, 70, everyone will love the song. It's such a peppy, beautiful songs. And our music composer, Mr. Hari, and our director, who has given the lyrics also to the songs. And after seeing this behind the scenes, when they were making the videos, I was in awe of Hari because he sang. I never thought of that he can sing so well. Because I think only he can compose, he can do other things, but he sang so well, so I was in awe of him. So everyone, Anthony, I forgot the name of the some of the singers, but forgive me for that. But everyone has given so beautiful voice. Everyone has given the such a freshness to the songs, which I think when the people will listen, people will listen and they will connect to that songs, and age is not a bar in that songs. So, and lastly, I would like to wish all of you a happy Navratri, happy Dasara. I would like to convey thanks to Rohit, our director, music composer, Mr. Hari, our DOP Abin, who has captured the song when we danced our heart out, because being a non-dancer, it was very difficult for my choreographer also to make me dance on the songs. But everyone was so patient, and I would like to say, and he has captured all. So I would like to say thank you to Prem sir for having me on board on this project. Thank you to each and everyone, Deepika Das, Fawaz Ashraf for my co-artist. Thank you each and everyone who is given any point, anything to this #ParuParvati. I would like to say you all are the pillar of this movie who can seriously take it to the sky. So when you will give all your heart, I think this movie will be definitely a hit. So thank you very much and happy Vijaya. Thank you.
ತುಂಬಾ ನಮ್ಗೆ ಇಷ್ಟ. ಸ್ವಲ್ಪ ಸರ್ಪ್ರೈಸ್ ಎಲಿಮೆಂಟ್ ಇದೆ. So over to you, Fawaz.
ಎಲ್ಲರಿಗೂ ನಮಸ್ಕಾರ. I am Fawaz Ashraf. This is my first Kannada movie.
Kannada ಇಂಡಸ್ಟ್ರಿಯಲ್ಲಿ ನನಗೆ ಡೆಬ್ಯೂಟ್ ಆಗಿದೆ, ತುಂಬ ಖುಷಿಯಾಗಿದೆ. And I thank Lohith for giving me this opportunity. Thank you.
Thank you.
<laughs> Abhin and Premji, thank you. I remember starting of this project with, like, ನನಗೆ ಕನ್ನಡ ಬರ್ತಿಲ್ಲ, <laughs> it doesn't work out for me, but now I can understand and I can speak a little bit Kannada. And talking about the jukebox, I'm extremely happy. The songs is so good, perfect, and I think with the support of you guys, we'll make it a big success. Keep supporting us. And Jai Karnataka Mate.
Jai. So ತುಂಬಾ ಪ್ರೀತಿಯಿಂದ ಈ ಸಿನಿಮಾದಲ್ಲಿ ಅವರು ಆಕ್ಟ್ ಮಾಡಿದ್ದಾರೆ, ಮಾತಾಡ್ತಾರೆ. ಓಕೆ ಓಕೆ, ಸರಿ, ಹೌದಾ, ಖಂಡಿತವಾಗ್ಲೂ ಇನ್ನೊಂದು ಕೆಲವೇ ಕ್ಷಣ ಆಗುತ್ತೆ. So over to Deepika Das. ತುಂಬಾ ಇಂಪಾರ್ಟೆಂಟ್ ರೋಲ್ ಕೂಡ ಇದರಲ್ಲಿ. ಅಫ್ಕೋರ್ಸ್ ನೀವೆಲ್ಲರೂ ಗೊತ್ತು, ಪಾಯಲ್ ಅಂತ ಈಗ ಆಲ್ರೆಡಿ ಪರಿಚಯ ಮಾಡ್ಕೊಂಡಿದ್ವಿ. ಪ್ಲೀಸ್.
ಸದ್ಯ ನೀವಾದ್ರೂ ನನ್ನ ಕಷ್ಟ ಅರ್ಥ ಮಾಡ್ಕೊಂಡ್ರಿ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇ ದಿನದ ಹಬ್ಬದ ಒಂದು ದಿನ ನಾವು ನಮ್ಮ ಆಡಿಯೋ ಲಾಂಚ್ ನ ಮಾಡಿದೀವಿ. ಸೊ ನಿಮ್ಮೆಲ್ರಿಗೂ ಈಗ ಆಗ್ಲೇ ನಾವು ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಮಾಡಿದಾಗ ಎಷ್ಟು ವಿಚಾರಗಳನ್ನ ಹೇಳಿದೀವಿ. ಸೊ ಕ್ಯಾರೆಕ್ಟರ್ನ ಬಿಟ್ಟು ನಾನು ಹೇಳ್ಬೇಕು ಅಂದ್ರೆ ಸಿನಿಮಾ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತು, ಇದೊಂದು ಜರ್ನಿ ಸಬ್ಜೆಕ್ಟ್ ಅಂತ. So life is a journey ಅಂತಾರೆ. ಒಂದು ಜರ್ನಿನ ಒಂದು ಸಿನಿಮಾ ಮುಖಾಂತರ ತೋರ್ಸೋದಕ್ಕೆ ಅಂತ ನಾವು ಹೊರಟಿದ್ದೀವಿ. ಸೊ ಅದಕ್ಕೆ ಮೇನ್ ನಾವು ಒಂದು ಕಥೆನ ನಾವು ಇನ್ನ ಹತ್ರವಾಗಿಸ್ಬೇಕು ಅಥವಾ ಹತ್ರದಲ್ಲಿ ಏನು ಕನೆಕ್ಟ್ ಆಗ್ಬೇಕು ಅಂತ ಅಂದ್ರೆ ಸಿನಿಮಾದಲ್ಲಿ ಸಾಂಗ್ಸ್ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಸೊ ಇವತ್ತು ಆ ಹಂತದಲ್ಲಿದ್ದೀವಿ. ಇವತ್ತು ನಮ್ಮ ಸಿನಿಮಾದ ಎಲ್ಲಾ ಸಾಂಗ್ಸ್ಗಳನ್ನ ನಾವು ರಿಲೀಸ್ ಮಾಡಿದೀವಿ. ಸೊ ಅದು ನಮ್ಮ MRT music album, ನಮ್ಮ ಸರ್ ಅವರ ಒಂದು ಏನೋ ಅವರ ಏನೋ ಇದ್ರಲ್ಲಿ ಮಾಡಿದೀವಿ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. Because sir actually ತುಂಬಾ ಚೂಸಿ ಹೆಂಗ್ ನೋಡಕ್ ಹೋದ್ರೆ ಸಾಂಗ್ಸ್ಗಳನ್ನ ಫಸ್ಟ್ ಕೇಳಿ ಆ ನಂತರ ಅವರು ಡಿಸಿಷನ್ ಮೇಕಿಂಗ್ ಮಾಡ್ತಾರೆ. ಸೊ ಸಾಂಗ್ಸ್ಗಳನ್ನ ಇಷ್ಟಪಟ್ಟು ಅವರು ಅವರ ಇದರಲ್ಲಿ ರಿಲೀಸ್ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಾರೆ. So I would like to thank sir. And also ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಕೂಡ ತುಂಬಾನೇ ಚೆನ್ನಾಗಿ ಸಾಂಗ್ಸ್ಗಳನ್ನ ಕಂಪೋಸ್ ಮಾಡಿದ್ದಾರೆ. ಅಂಡ್ ಎಲ್ಲಾ ಸಿಂಗರ್ಸ್ ಕೂಡ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ, ನಮ್ಮ ಒಂದು ಸಿನಿಮಾದ ಸಾಂಗ್ಸ್ ಇಷ್ಟು ಚೆನ್ನಾಗಿದೆ, ನಾವೆಲ್ಲರೂ ಈ ಒಂದು ಸಿನಿಮಾದಲ್ಲಿ ಈ ಸಾಂಗ್ಸ್ಗೆ ಪರ್ಫಾರ್ಮ್ ಮಾಡಿದ್ವಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲೂ ಕೂಡ ಏನ್ ಹೇಳ್ತಾರೆ, ಕಮರ್ಷಿಯಲಿ ಈ ತರ ಸಾಂಗ್ಸ್ ಬೇಕು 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 ಅಂತ ಬಿಟ್ಟು ಎಲ್ಲೂ ಕೂಡ ಆಡ್ ಮಾಡಿಲ್ಲ. ಸಿಚುವೇಶನ್ ಅಲ್ಲಿ ಸಾಂಗ್ಸ್ಗಳು ಹೋಗುತ್ತೆ, ಹಾಗೆ ಸಾಂಗ್ಸ್ಗಳು ಒಂದು ಕತೆನ ಹೇಳುತ್ತೆ. ಸೊ ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ದಯವಿಟ್ಟು ಎಲ್ರೂ ಕೂಡ ನೀವು ಸಿನಿಮಾನ, ಇನ್ನೇನು ಸದ್ಯದಲ್ಲೇ ಸಿನಿಮಾನ ರಿಲೀಸ್ ಮಾಡ್ತೀವಿ. ಸೊ ಅವಾಗ ಎಲ್ಲರೂ ಕೂಡ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂಡ್ ನಿಮ್ಮ ಸಪೋರ್ಟ್ ಹಾಗೆ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. Thank you.
Okay.
ಇಷ್ಟ ಇನ್ನೇನು ತೆಗಿಯೋದು?